ಅಂಬೇಡ್ಕರ್ ಅವರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು,
ಬೇಕು.
ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು.
ಸುಳ್ಳು ಆರೋಪ ಮಾಡಿದ 6 ಜನ ಮಹಿಳಾ ಸ್ವಚ್ಛತಾ ಕರ್ಮಿಗಳನ್ನು ವಜಾಗೊಳಿಸಲೇಬೇಕು. ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಸುಳ್ಳು ಆರೋಪ ಮಾಡಿದ 6 ಜನ ಮಹಿಳಾ ಸ್ವಚ್ಛತಾ ಕರ್ಮಿಗಳನ್ನ ವಜಾಗೊಳಿಸಲೇಬೇಕು. 6 ಜನ ಮಹಿಳಾ ಸ್ವಚ್ಛತಾ ಕರ್ಮಿಗಳನ್ನು ವಜಾಗೊಳಿಸಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ
ಬೇಕೇ ಬೇಕು, ಬೇಕೇ ಬೇಕು. ಒಕ್ಕೂಟಕ್ಕೆ,
ವಿವಿಧ ದಲಿತ ಸಂಘಟನೆಗಳ ಹೋರಾಟಕ್ಕೆ, ವಿವಿಧ ದಲಿತ ಸಂಘಟನೆಗಳ ಹೋರಾಟಕ್ಕೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ಪಿಮ್ಸ್ನ 6 ಜನ ಸ್ವಚ್ಛತೆ ಕರ್ಮಿಗಳು ವಜಾಗೊಳಿಸಲೇಬೇಕು. ಪಿಮ್ಸ್ನ 6 ಜನ ಸ್ವಚ್ಛತೆ ಕರ್ಮಿಗಳು ವಜಾಗೊಳಿಸಲೇಬೇಕು. ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಸುಳ್ಳು ಆರೋಪ ಮಾಡಿರೋ ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಸುಳ್ಳು ಆರೋಪಿ ಮಾಡಿರೋ ಲಕ್ಷ್ಮಿ ಅಂಬಾಜಿ ವಜಾಗೊಳಿಸಲೇಬೇಕು. ಲಕ್ಷ್ಮಿ ಅಂಬಾಜಿಗೆ ಶಿಕ್ಷೆ ಆಗ್ಲೇಬೇಕು. ಲಕ್ಷ್ಮಿ ಅಂಬಾಜಿಗೆ ಶಿಕ್ಷೆ ಆಗ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. 6 ಜನ ಮಹಿಳಾ ಸ್ವಚ್ಛತಾ ಕರ್ಮಿಗಳು ವಜಾಗೊಳಿಸಲೇಬೇಕು.
ಇಲ್ಲಿವರೆಗೆ 8 ದಿನ ಮೇಲೆ ಆಗ್ತು. ಆದ್ರಿಂದ ನಾವು ಧರಣ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಒಂದು ವೇಳೆ ಇಮ್ಮಿಡಿಯೇಟ್ ಆಗಿ ಆ 5 ಜನ ಏನು ಸುಳ್ಳು ಆರೋಪ ಮಾಡಿದ್ದಾರೆ ಅವರಿಗೆ ಡ್ಯೂಟಿಯಿಂದ ವಜಾ ಮಾಡದೇ ಇದ್ದರೆ ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಶಿಕ್ಷೆ ಕೊಡದೇ ಇದ್ದರೆ ನಾವು ಪುನಃ ಈಗ ನಮ್ಮ ಹೋರಾಟ ಉಗ್ರವಾಗಿ ಮಾಡಬೇಕಾಗ್ತದೆ. ಬ್ರಿಮ್ಸ್ ಆಸ್ಪತ್ರೆ ಎದುರುಗಡೆನೆ ಮಾಡಬೇಕಾಗ್ತದೆ. ಎಲ್ಲಿವರೆಗೆ ನಮ್ಗೆ ನ್ಯಾಯ ಸಿಗಲ್ಲೋ ಅಲ್ಲಿವರೆಗೆ ನಾವು ನಿರಂತರವಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಒಂದು ವೇಳೆ ಹೋರಾಟಕ್ಕೆ ಯಾವುದೇ ಒಂದು ಬೆಲೆ ಕೊಡದೇ ಇದ್ದರೆ ಅಮರಣಾಂತಿಕವಾಗಿ ನಾವು ಸತ್ಯಾಗ್ರಹ ಕೂಡ ಬ್ರಿಮ್ಸ್ ಆಸ್ಪತ್ರೆ ಎದುರುಗಡೆ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಚಂದ್ರಕಾಂತ್ ನಿರಾಟೆ, ದಲಿತ ಮುಖಂಡರು.
ಅಲ್ಲ ಸರ್, ಅನ್ಯಾಯಕ್ಕೊಳಗಾದವರು.
ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯ ಅಧ್ಯಕ್ಷ. ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡುವ ಮುಖಾಂತರ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡುವುದೇನೆಂದರೆ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಕಾಶ್ ಮಾಳ್ಗೆ ಅವರ ವಿರುದ್ಧ ಏನು ಸುಳ್ಳು ಆರೋಪ ಮಾಡಿದ್ದಾರೆ 6 ಜನ ಸ್ವಚ್ಛತಾ ಕರ್ಮಿಗಳು, ಲಕ್ಷ್ಮಿ ಗಂಡ ಅಂಬಾಜಿ ಅಷ್ಟೂರ್ ಹಾಗೂ ಇನ್ನು 5 ಜನರೇನು ಸುಳ್ಳು ಆರೋಪ ಮಾಡಿದ್ದಾರೆ, ಅವ್ರಿಗೇನದ ವಜಾಗೊಳಿಸಲು ಏನದ ವಿಳಂಬ ನೀತಿ ಅನುಸರಿಸ್ತಿದ್ದಾರ ಬೀದರ್ ಬ್ರಿಮ್ಸ್ ನಿರ್ದೇಶಕರು. ಅವ್ರದ್ದೇನ ಧೋರಣೆ ಏನದ ನಾವು ಖಡಖಂಡಿತವಾಗಿ ಈ ಧರಣಿ ಮುಖಾಂತರ ಏನೋ ಖಂಡಿಸ್ತೇವೆ. ಹಾಗೂ ಇವರನ್ನು ಏನು ರಕ್ಷಣೆ ಮಾಡ್ತಾ ಇದ್ದಾರ, ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆಸ್ಪತ್ರೆಗೆ ಏನದ ಒಂದು ಕೆಟ್ಟ ಹೆಸರು ಬರೋಂಥ ಕೆಲಸ ಮಾಡಿದ್ದಾರೆ. ಹಾಗೂ ಇವರನ್ನು ಕೂಡಲೇ ಏನದ ಅಮಾನತು ಮಾಡಲು ವಿಳಂಬ ಮಾಡಿದ್ರ ನಾವು ಹಂತ ಹಂತವಾಗಿ ಏನದ ಬ್ರಿಮ್ಸ್ ಎದುರುಗಡೆ ಹೋರಾಟ ಮಾಡಲಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡುತ್ತೇನೆ ಬಂಧುಗಳೇ. ಜೈ ಭೀಮ್, ನಮೋ ಬುದ್ಧಾಯ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜ್ಕುಮಾರ್ ಗುನ್ನಳ್ಳಿ, ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ.
ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಧರಣ, ಒಂದು ದಿನದ ಸಾಂಕೇತಿಕ ಧರಣ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದಕ್ಕಿಂತ ಮುಂಚೆ ಒಂದ್ಸರಿ ಗಮನಕ್ಕೆ ತಂದಿದ್ದೀವಿ. ಇವತ್ತಿನ ದಿನ ಮತ್ತೊಮ್ಮೆ ಪುನಃ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಈ ನಮ್ಮ ಮನವಿ ಕೊಡೋದ್ರ ಮೂಲಕ. ವಿಷಯ ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್. ವಿಷಯ ವಾಶ್ ಕಮಿಟಿ ವತಿಯಿಂದ ನಡೆಸಲಾದ ವಿಚಾರಣಾ ವರದಿಯಲ್ಲಿ ಶ್ರೀ ಪ್ರಕಾಶ್ ಮಾಳಗೆ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳು, ಪುರಾವೆಗಳು ಲಭ್ಯವಿಲ್ಲ ಎಂಬ ವರದಿ ನೀಡಿದ ಕಾರಣ ಶ್ರೀ ಪ್ರಕಾಶ್ ಮಾಳಗೆ ಅವರ ಮೇಲೆ ಮಾನಸಿಕ ಮತ್ತು ದೈಹಿಕ ಕಿರುಕುಳದ ಹಾಗೂ ದೌರ್ಜನ್ಯದ ಸುಳ್ಳು ಆರೋಪ ಮಾಡಿ ಅವರನ್ನು ತೇಜೋವಧೆ ಮಾಡುವ ಷಡ್ಯಂತ್ರ ರಚಿಸಿದ ಹಾಗೂ ಬೀದರ್ ಜಿಲ್ಲಾ ಬ್ರಿಮ್ಸ್ ಆಸ್ಪತ್ರೆಗೆ ಹಾಗೂ ಜಿಲ್ಲೆಗೆ ಕಪ್ಪು ಚುಕ್ಕಿ ಹಚ್ಚಿ ಕೆಟ್ಟ ಹೆಸರು ತಂದಿರುವ ಶ್ರೀಮತಿ ಲಕ್ಷ್ಮೀ ಗಂಡ ಅಂಬಾಜಿ ಅಷ್ಟೂರ್ ಮತ್ತು ಇತರ 5 ಜನ ಮಹಿಳಾ ಸ್ವಚ್ಛತಾ ಕರ್ಮಿಗಳನ್ನು ಸೇವೆಯಿಂದ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕಾನೂನಿನ ಕಠಿಣ ಕ್ರಮ ಕೈಗೊಂಡು ಅವರನ್ನು ಶಿಕ್ಷೆಗೊಳಪಡಿಸಲು ಆಗ್ರಹಿಸಿ ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ದಿನಾಂಕ 19/5/25ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಮಾಡೋದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರಿಗೆ ಒತ್ತಾಯಿಸಲಾಗುತ್ತದೆ. ಸರ್, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಕಾಶ್ ಮಾಳ್ಗೆ ಅಂತಕ್ಕಂಥವ್ರು ಪ್ರಥಮ ದರ್ಜೆ ಕಾಯಕ ಮತ್ತು ಸ್ವಚ್ಛತಾ ಮೇಲ್ವಿಚಾರಕರಾಗಿ ಸೇವೆ ಸಲ್ಲಿಸ್ತಾರೆ. ಆದರೆ ಅಲ್ಲಿಯೇ ಕೆಲಸ ನೀಡ್ತಕ್ಕಂಥ ಸ್ವಚ್ಛತಾ ಕರ್ಮಿಗಳು 6 ಮಹಿಳಾ ಜನ ಸ್ವಚ್ಛತಾ ಕರ್ಮಿಗಳು ಅದರಲ್ಲಿ ಔಟ್ಸೋರ್ಸ್ ಇದ್ದಾರೆ. ಅದರಲ್ಲಿ ಲಕ್ಷ್ಮಿ ಮತ್ತು ಗಂಡ ಅಂಬಾಜಿ ಅಂತಕ್ಕಂಥವ್ರು ಅಷ್ಟೂರವರು ಪ್ರಕಾಶ್ ಇವರಿಗೆ ಮಾನ್ಯ ನಿರ್ದೇಶಕರು ಸೇವೆಯಿಂದ ಅಮಾನತು ಮಾಡಿದ್ದಾರೆ. ಯಾಕೆಂದರೆ ಅವರು ಹೇಳದೆ ಕೇಳದೆ ಯಾವುದೋ ಒಂದು ಪ್ರಯೋಗ ಹೋಗಿದ್ದಾರೆ ಸರ್. ಅದು ನಿರ್ದೇಶಕರ ಗಮನಕ್ಕೆ ಅವರೇ ಸ್ವಚ್ಛ ಮಾಡ್ತಾರೆ. ಆದರೆ ಆ ಹೆಣ್ಮಗಳು ನಿರ್ದೇಶಕರು ಕೇಳೋದು ಬಿಟ್ಟು ಈ ಮೇಲ್ವಿಚಾರಕರ ಏನು ಹುದ್ದೆಯಲ್ಲಿ ಇದ್ದಾರೆ ಪ್ರಕಾಶ್ ಮಾಳ್ಗೆ ಅವರಿಗೆ ಷಡ್ಯಂತ್ರ ರೂಪಿಸಿ ಇನ್ನು ಉಳಿದಕ್ಕಂಥ 5 ಜನ ಹೆಣ್ಮಕ್ಳನ್ನು ಸೇರಿಸ್ಕೊಂಡು ಅವ್ರ ಮೇಲೆ ಲೈಂಗಿಕ ಸುಳ್ಳು ಕಿರುಕುಳದ ಆರೋಪವನ್ನು ಹೊರಿಸ್ತಾರೆ. ಇದ್ರ ಬಗ್ಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿನ ದಿವಸ ಅದು ತಮ್ಮ ಗಮನ ಕೂಡ ಇದ್ದಿರ್ಬೋದು, ಮತ್ತು ಮಂತ್ರಿಗಳು ಕೂಡ ಇದ್ದರು. ಅವಾಗ ಅವ್ರ ಮೇಲೆ ರಾಜ್ಯ ಅಧ್ಯಕ್ಷರಿಗೆ ದೂರನ್ನು ಸಲ್ಲಿಸ್ತಾರೆ. ಮತ್ತು ಅದಕ್ಕಿಂತ ಮುಂಚೆ ಪೊಲೀಸ್ ಠಾಣೆಯಲ್ಲಿ FIR ಕೂಡ ಮಾಡಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಮಾನ್ಯ ನಿರ್ದೇಶಕರು ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷರ ಒಂದು ಆದೇಶ ಮೇರೆಗೆ ನಿರ್ದೇಶಕರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು, ಪಾಶ್ ಕಮಿಟಿಯನ್ನು, ವಿಚಾರಣಾ ಕಮಿಟಿಯನ್ನು ನೇಮಕ ಮಾಡ್ತಾರೆ. ಆ ವಿಚಾರಣಾ ಕಮಿಟಿಯಲ್ಲಿ ಸುಮಾರು 12 ಜನ ವೈದ್ಯರು ಇರ್ತಾರೆ. ಅದರಲ್ಲಿ ಒಬ್ಬರು ವಕೀಲ ಅಡ್ವೊಕೇಟ್ ಕೂಡ ಇರ್ತಾರೆ. ಸಮಗ್ರವಾಗಿ ವಿಚಾರಣೆ ಆಗ್ತದೆ. ಪ್ರಕಾಶ್ ಮಾಳಗೆ ಅವರಿಗೆ ಸಪ್ರೇಟಾಗಿ ಕರೆದು ವಿಚಾರಣೆ ಮಾಡ್ತಾರೆ. ಮತ್ತು 6 ಜನ ಮಹಿಳೆಯರನ್ನು ಒಬ್ಬೊಬ್ಬರನ್ನಾಗಿ ಕರೆದು ವಿಚಾರಣೆಗೊಳಿಸಿ ಮತ್ತು ಅವರ ಸಹಿಯನ್ನು ತಗೊಂಡಿರ್ತಾರೆ. ಕೊನೆಯದಾಗಿ ಫೈನಲ್ ಆಗಿ ಆ ಆಯೋಗದ ಅಧ್ಯಕ್ಷರು ಒಂದು ವರದಿಯನ್ನು ಪ್ರಿನ್ಸ್ ನಿರ್ದೇಶಕರು ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ ಈ ಪ್ರಕಾಶ್ ಮಾಳ್ಗೆ ಅವರ ಮೇಲೆ ಏನು ಆರೋಪ ಬಂದಿದೆ, ಲೈಂಗಿಕ ಕಿರುಕುಳದ ದೌರ್ಜನ್ಯದ ಆರೋಪ, ಇದರಲ್ಲಿ ಯಾವುದೇ ಪುರಾವೆಗಳು ಮತ್ತು ಸಾಕ್ಷ್ಯಗಳು ಲಭ್ಯವಿಲ್ಲ ಅಂತಕ್ಕಂಥದ್ದು. ಯಾವಾಗ ವಾಶ್ ಕಮಿಟಿ ವರದಿ ಕೊಟ್ಟಿರ್ತದೋ ಆ ವರದಿಯನ್ನು ಆಧರಿಸಿ ಪ್ರಕಾಶ್ ಮಾಳ್ಗೆ ಅವರು ನಿರಪರಾಧಿ ಎಂದೇ ಸಾಬೀತಾದಂಗೆ ಅದು ವರದಿ ಆಲ್ಮೋಸ್ಟ್ ಆಲ್ ಹೇಳುತ್ತೆ. ಆ ಸುಳ್ಳು ಆರೋಪ ಮಾಡಿರ್ತಕ್ಕಂಥ 6 ಜನರ ಮೇಲೆ ಅವ್ರ ಮೇಲೆ FIR ಹಾಕಬೇಕು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು ಅಂತಕ್ಕಂಥ ನಮ್ಮದು ಒಂದು ಮನವಿಯನ್ನು ನಿರ್ದೇಶಕರಿಗೆ ನಾವು ಆದಾಗಲೇ ಕೊಟ್ಟಿದ್ದೀವಿ. ಆದರೂ ಕೂಡ ಇಲ್ಲಿವರೆಗೆ ಆ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಪ್ರಿನ್ಸಿಪಲ್. ಒಂದು ವೇಳೆ ಅದು ಆರೋಪ ಬಂದಾಗ ಮತ್ತೆ ಅವರಿಗೆ ಕ್ರಮ ಯಾರು ಕೈಗೊಳ್ಳಬೇಕು? ಸುಳ್ಳು ಆರೋಪ ಒಬ್ಬ ವ್ಯಕ್ತಿ ಮೇಲೆ ಮಾಡಿದರೆ ಆ ವ್ಯಕ್ತಿಯ ಮನೆಯಲ್ಲಿ ಅವ್ರ ಮಕ್ಕಳು ಇದ್ದಾರೆ, ಹೆಂಡತಿ ಇದ್ದಾರೆ, ಅವ್ರ ಸಂಬಂಧಿಕರು ಇದ್ದಾರೆ, ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಅವರಿಗೆ ಅವ್ರ ಜೀವನದಲ್ಲಿ ಎಷ್ಟು ಪರಿಣಾಮ ಬೀರುತ್ತೆ. ಅದೇ ಕೇಸು, ಅದೇ ಸುಳ್ಳು ಆರೋಪ ಶೆಟ್ಕರ್ ಅವ್ರ ಮೇಲೆ ಮಾಡಿದರೆ ಸುಮ್ಮನೆ ಇರ್ತದಾ ಎಂಬ ಪ್ರಶ್ನೆ ನಮ್ದಿದೆ ಸರ್. ಆದ್ರಿಂದ ಮಹಿಳಾ ಸ್ವಚ್ಛತಾ ಕರ್ಮಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಈ ಶೆಟ್ಕರ್ ಅವರು ಇನ್ನೂ ಹಲವಾರು ಷಡ್ಯಂತ್ರಗಳಲ್ಲಿ ಅವರು ಬೆಂಬಲವನ್ನು ಅಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯಿಗಳಿಗೆ ಸ್ವಚ್ಛತಾ ಕರ್ಮಿಗಳು ನಡೀತಾ ಇದ್ದಾರೆ. ಮತ್ತು ಸುಮಾರು ಇಲ್ಲಿಗಲ್ ಕೆಲಸಗಳು ಬಹಳಷ್ಟು ಹಾಸ್ಪಿಟಲ್ನಲ್ಲಿ ನಡೀತಾ ಇವೆ. ಅವು ತಮ್ಮ ಗಮನಕ್ಕೂ ಕೂಡ ಇದೆ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಇದೆ. ಇದ್ರ ಬಗ್ಗೆ ನಾವು 5ನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿಯನ್ನು ಕೊಟ್ಟಿದ್ದೀವಿ. ಮೇಡಮ್ ಅವರೇ, ಈ ಥರ ಆಗಿದೆ, ರಿಮ್ಸ್ ನಿರ್ದೇಶಕರು ಆ ಮಹಿಳಾ ಕರ್ಮಿಗಳನ್ನು ಸುಳ್ಳು ಆರೋಪ ಮಾಡಿದ್ದಾರೆ, ಆ ಮಹಿಳಾ ಕರ್ಮಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ರಿಂದ ಇಮಿಡಿಯೇಟ್ ಆಗಿ ನಿಮ್ಮ ಅಧ್ಯಕ್ಷತೆಯಲ್ಲಿ ವಿವಿಧ ಜಿಲ್ಲಾ ಸಹಕಾರ ಇಲ್ಲಿ ಚೈಲ್ಡ್ ಲೇಬರ್ ವತಿಯಿಂದ ನೀವೇ ಅದಕ್ಕೆ ಅಧ್ಯಕ್ಷರಿದ್ರಿ, ನೀವೇ ನಿಮ್ಮಿಂದನೇ ಆದೇಶ ಹೋಗಿರ್ತದೆ. ಆದ್ರಿಂದ ಯಾವಾಗ ಸುಳ್ಳು ಆರೋಪ ಮಾಡಿದರೆ ಅವರನ್ನು ಸೇವೆಯಿಂದ ನೀವೇ ವಜಾ ಮಾಡ್ರಿ ಅಂತೇಳಿ ನಾವು ಮೇಡಮ್ ಅವ್ರಿಗೆ ಕೂಡ ಕೊಟ್ಟಿದ್ದೀವಿ ಸರ್. 8 ದಿನ ಗಡುವು ಕೂಡ ಕೊಟ್ಟಿದ್ದೀವಿ. ಈಗ 15 ದಿವಸ ಆಗಿದೆ, ಯಾವುದೇ ಕ್ರಮ ಕೈಗೊಂಡಿಲ್ಲ.
ಅದಕ್ಕೆ ನಾವು ಇವತ್ತಿನ ದಿನ ಮತ್ತೊಮ್ಮೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಕೊಡ್ತಾ ನಮ್ಮದು ಒಂದು ರಿಕ್ವೆಸ್ಟ್ ಇದೆ. ಒಂದು ವೇಳೆ 8 ದಿವಸದಲ್ಲಿ ಆ ಕರ್ಮಿಗಳನ್ನು, ಸುಳ್ಳು ಆರೋಪ ಮಾಡಿರ್ತಕ್ಕಂಥ ಸ್ವಚ್ಛತಾ ಕರ್ಮಿಗಳನ್ನು ಸೇವೆಯಿಂದ ಅಮಾನತು ಮಾಡಬೇಕು ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ FIR ಅನ್ನು ಹಾಕಿ ಅವರಿಗೆ ಡ್ಯೂಟಿ ಕಳ್ಸಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಆಗಲಿಲ್ಲ ಅಂದರೆ ಪುನಃ ನಮ್ಮ ಹೋರಾಟ ಮತ್ತಷ್ಟು ಸ್ಟ್ರಾಂಗ್ ಆಗ್ತದೆ. ಬೀದರ್ ಜಿಲ್ಲಾ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಮ್ಮ ಹೋರಾಟ
ಭೀ ಮಾಡ್ತಾರೆ ಸರ್ ಅವ್ರು.
ಅಲ್ಲಿ
ಅದಕ್ಕೆ ಅವ್ರಿಗೆ ತೆಗಿಯೋದು ಭಾಳ ಜರೂರಿ ಅದ ಸರ್. ಯಾಕಂದ್ರೆ
ಇಲ್ಲ, ನೀವು ಹಿಂದೇನು ಕೊಟ್ಟಿದ್ರಲ್ಲ, ಆ ಮೆಮೊರಂಡಮ್ ಚೆಕ್ ಮಾಡ್ತೀನಿ.
ಇದೆ ಸರ್, ಇದೆ ಇದೆ ಇಲ್ಲ ಸರ್, ಇದು ಇವತ್ತಿನ ಮೆಮೊರಂಡಮ್.
ಪ್ಲಸ್ ಇದನ್ನು ಕೂಡ ಮೇಡಮ್ ಅವ್ರ ಗಮನಕ್ಕೆ ಇಲ್ಲ, ತೊಂದರೆ ಇಲ್ಲ, ತಾವು ಕೊಟ್ಟಿದ್ದು ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ನಾನು.
ಇದ್ರ ಹಿಂದಿದೆ ಸರ್, ಇದ್ರ ಹಿಂದೆ ಇದೆ ಸರ್.
ಹಾಂ, ಇದೆ ನಮ್ಮ. ಇದು ಏನು ಮಾಡಿದ್ರು ಸರ್, ಅವ್ರ ಮಹಿಳಾ ಆಗಿದ್ದ ಕೊಟ್ಟಿದ್ದು ಕಂಪ್ಲೇಂಟ್, ಇವ್ರು ಸೈನ್ ಇವ್ರ ಜನ. ಇದರಲ್ಲಿ ಈ ಲಕ್ಷ್ಮೀ ಅಂಬಾಜಿ ಅಂತಕ್ಕಂಥ ಏನು ಹೆಣ್ಮಗಳು ಇದ್ದಾಳೆ ಸರ್, ಇಡೀ ಆಸ್ಪತ್ರೆ ವಾತಾವರಣನೇ ಕೆಟ್ಟದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವ್ರೇನು ಹೇಳ್ತಾ ಇದ್ದಾರೆ, ಇಲ್ಲಿ ಪ್ರಕಾಶ್ ಮಾಳ್ಗೆ ಅವರ ಮೇಲೆ ನಾವು ನೋಡಿಲ್ಲ, ಆದ್ರೆ ಅವ್ರು ಸುಮ್ಮನೆ ಬಾ ಅಂದಿದ್ರು, ನಮಗೆ ಸೈನ್ ಮಾಡಿಸ್ಕೊಂಡ್ರು, ನಾವು ಸೈನ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಸುಮ್ಮನೆ ಇದು ಪಾರಬತ್ತಿ ಆಗ್ತದೆ ಸರ್, ಒಬ್ರಿಗೆ ಮಾನಹಾನಿ ಮಾಡ್ತಾರೆ ಅಂದರೆ? ಇದು ಒಂದು, ಇದು ನಾವು 5ನೇ ತಾರೀಕಿಗೆ ಕೊಟ್ಟಿದ್ದು ಸರ್. ಇದು ಪಾಶ್ ಕಮಿಟಿ ಸರ್, ನಿರ್ದೇಶಕರ ಒಂದು ಇದರಲ್ಲಿ 12 ಜನ ಸದಸ್ಯರು ಕೊಟ್ಟಿದ್ದಂಥ ಒಂದು ಉಮಾ ದೇಶಮುಖ್ ಅಂತೇಳಿ ಅವರ ಅಧ್ಯಕ್ಷರು. ಈ ಅಧ್ಯಕ್ಷತೆಯಲ್ಲಿ ಇವರು ವರದಿಯನ್ನು 2 ಸಭೆಗಳನ್ನು ಮಾಡಿ ಇದರಲ್ಲಿ ಕೊಟ್ಟಿರ್ತಾರೆ. ಈ ಹೇಳಿಕೆ ಇನ್ನಿತರ ಸಹಿ ಹಾಕಿದ ಸಿಬ್ಬಂದಿಗಳು ಮಾಳಿಗೆಯವರ ಇದು ಇದೆ ಸರ್.
ಅವ್ರು 6 ಮಂದಿ ತೆಗಿಬೇಕು ಸರ್. ಅವ್ರನ್ನ 6 ಮಂದಿ ತೆಗೆದ್ರೆ ಇದೈತೆ ಸರ್.
ಅಲ್ಲಿ ಶಾಂತಿ ಇರ್ತದೆ ಸರ್.
ಹಾಂ ಸರ್.